ನನ್ನ ಹೆಸರು ನರಸಿಂಹಮೂರ್ತಿ ಬಿ ಅಂತ, ನಿವೃತ್ತ ಪ್ರಥಮ ದರ್ಜೆ ಸಹಾಯಕ ಹಾಗೂ ವಾರ್ಡನ್ ಆಗಿ ನಾನು ಮೂವತ್ತು ವರ್ಷಗಳ ಕಾಲ ಎಕ್ಸ್ ಎಂ ಎಲ್ ಎ ಸಾಲಿಂಗಯ್ಯರ್ ಕಾಲೇಜಿನಲ್ಲಿ ನಿಷ್ಠಾವಂತ ಕೆಲಸ ಮಾಡಿದ್ದೀನಿ. ಮತ್ತು ನಾನು ಮೂಲತಃ ಬೋರ್ಸಂದ್ರ ನಂದು ಮದುವೆ ಆಗಿರೋದು ಕಲ್ಕೋಟೆ ಗ್ರಾಮದಲ್ಲಿ ನಾನು ಮದುವೆ ಆಗಿದ್ದೀನಿ. ಆ ಮದುವೆ ಆದ ದಿನದಿಂದ ಒಂದು ದೇವಿಯ ಒಂದು ಪ್ರತಿಷ್ಠಾಪನೆಗೆ ಚಿಕ್ಕ ಮಕ್ಕಳು ಪ್ರತಿಷ್ಠಾಪನೆ ಮಾಡಿದಂತ ದೇವಿಗೆ ಶ್ರೀ ದಂಡಿನಮಾರಮ್ಮ ಅಂತ ಹೆಸರನ್ನ ಕರೆದಂತ ನಾವುಗಳು ಇವತ್ತು ಈ ವರ್ಷದಲ್ಲಿ ಇಪ್ಪತ್ತೈದನೇ ದಸರಾ ಮಹೋತ್ಸವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಗ್ರಾ ಒಂದನೇ ವಾರ್ಡಿನ ಕಲ್ಕೋಟೆ ಗ್ರಾಮದ ಎಲ್ಲಾ ಭಕ್ತಾದಿಗಳು ನಾವು ಈಗಾಗಲೇ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ದಿನಾಂಕ ಆ, ಮೂವತ್ತರಿಂದ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕಾರ್ಯಕ್ರಮ ನಡೀತದೆ. ಅದಕ್ಕೋಸ್ಕರ ನಾನು ಎಲ್ಲ ನನ್ನ ಗ್ರಾಮದ ಮತ್ತು ಹತ್ತಿರದ ನಗರಸಭೆಯ ಎಲ್ಲ ನಗರದ ನಾವು ಭಕ್ತಾದಿಗಳನ್ನ ನಮ್ಮ ದೇವರಿಗೆ ಇನ್ವೈಟ್ ಮಾಡ್ತಾ ಇದ್ದೀವಿ. ಮತ್ತು ಇಪ್ಪತ್ತೈದು ವರ್ಷದಿಂದಲೂ ಕೂಡ ನಾವು ಯಾವುದೇ ಗಲಾಟೆ ಗೊಂದಲಗಳಿಲ್ದಲೆ ನಾವು ಅಮ್ಮನ ಒಂದು ಆ, ಕೃಪೆಗೆ ನಾವು ಪಾತ್ರರಾಗಿದ್ದೀವಿ. ನಮ್ಮ ಗ್ರಾಮನೂ ಅಷ್ಟೇ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡುತ್ತೆ. ಮತ್ತೆ ಎಲ್ಲ ಭಕ್ತಾದಿಗಳು ಕೂಡ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡ್ತಾರೆ. ಈ ವರ್ಷದಲ್ಲಿ ವಿಶೇಷ ಏನಂತಂದ್ರೆ ದಸರಾ ಉತ್ಸವ ಕಮಿಟಿನೇ ಕೂಡ ಒಂದು ಐವತ್ತು ಜನ ಯುವಕರನ್ನ ನಾನು ತಯಾರು ಮಾಡಿದೆ. ಆ ಯುವಕರು ತಯಾರು ಮಾಡಿದಂತ ಸಂದರ್ಭದಲ್ಲಿ ಇಲ್ಲ ತಥ ನಮ್ಗೊಂದು ಸೇವಾ ಟ್ರಸ್ಟ್ ನಾನು ಮಾಡ್ಕೊಡ್ಬೇಕು ಅಂದಾಗ ಶ್ರೀ ದಂಡಿಮಾರಮ್ಮ ದೇವಸ್ಥಾನ ಮಾರಮ್ಮ ದೇವಸ್ಥಾನ ಅಭಿವೃದ್ಧಿ ಹಾಗೂ ಜೀರ್ಣೋದ್ಧಾರ ಸೇವಾ ಟ್ರಸ್ಟ್ ಒಂದು ಕಲ್ಕೋಟೆ ಒಂದನೇ ವಾರ್ಡ್ ಅಂತ ಹೇಳಿ ನಾನು ಅದರಲ್ಲಿ ಗೌರವ ಅಧ್ಯಕ್ಷನಾಗಿ, ನಾಗರಾಜ್ ಅವರು ಉಪಾಧ್ಯಕ್ಷರಾಗಿ, ಮಧುಸೂದನ್ ಜಿ ಅಧ್ಯಕ್ಷರು, ಮಂಜುನಾಥ್ ಕಾರ್ಯದರ್ಶಿಯಾಗಿ, ಧನುಷ್ ಡಿ ಸಹ ಕಾರ್ಯದರ್ಶಿಯಾಗಿ, ನಿಂಗರಾಜು ಕೆ ಖಜಾಂಚಿಯಾಗಿ, ಅಂಜನಪ್ಪನ ಅಂಜನಪ್ಪ ಸದಸ್ಯರಾಗಿ, ದೇವರಾಜು ಸದಸ್ಯರಾಗಿ, ರಾಜಣ್ಣ ಸದಸ್ಯರಾಗಿ, ನರಸಿಂಹಮೂರ್ತಿ ಸದಸ್ಯರಾಗಿ, ಮಂಜುನಾಥ ಸದಸ್ಯರು ಹಾಗೂ ನಮ್ಮ ಶರತ್ ಪಾಳೆಗಾರ ಅಂತ ಒಳ್ಳೆ ಯುವ ಕಾಂಗ್ರೆಸ್ಸಿನ ಒಬ್ಬ ಮುಖಂಡ, ಮೋಹಿತ್ ರವರು, ಇವರು ಬಿಜೆಪಿಯ ಯುವ ಕಾಂಗ್ರೆಸ್ ಯುವ ಮುಖಂಡರು, ಮಂಜುನಾಥ್ ಕೆ ಆರ್ ಅವರು ನಮ್ಮ ಕೈವಾರದವರು, ರಾಮಲಿಂಗಪ್ಪನವ್ರ ಮಗ ಕಲ್ಕೋಟೆ ಮಂಜುನಾಥ್ ಆರ್ ಅಂತ. ಇಂತಹ ಒಂದು ಸೇವಾ ಟ್ರಸ್ಟ್ ಅನ್ನ ಈ ವರ್ಷ ನಾನು ಮಾಡಿದ್ದೀನಿ. ಅಲ್ಲಿ ಜಾಗವನ್ನ ನಾವು ಸಿಕ್ಕಾಪಟ್ಟೆ ನಾವು ನಗರಸಭೆಗೆ ಒಂದು ಮನವಿ ಕೊಟ್ವಿ. ಆ ಜಾಗನೂ ಕೂಡ ಸರಿಯಾಗಿ ಅವರು ನಮಗೆ ಖಾತೆ ಮಾಡಿಕೊಟ್ಟಿಲ್ಲ. ಈ ವರ್ಷನಾದ್ರೂ ಕಮಿಷನರು ದಯಮಾಡಿ ಅಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ, ಈಗಾಗಲೇ ಅದು E P G P S ಆಗಿದೆ, ಅದನ್ನ ನಮ್ಗೆ ಆ ಭದ್ರತೆ ಮಾಡಿಕೊಡ್ಬೇಕು ತಾಯಿಯ ಒಂದು ಆಸ್ತಿನ ಅಂತ ಕೇಳ್ತಾ, ಶ್ರೀ ದಂಡಿಮಾರಮ್ಮನ ಉತ್ಸವ ಇರುತ್ತೆ, ಮತ್ತೆ ಆರ್ಕೆಸ್ಟ್ರಾ ಇದೆ, ಮತ್ತೆ ಮೂರನೇ ತಾರೀಕು ಸಾಯಂಕಾಲ ಅಮ್ಮನ ಬೆಳ್ಳಿ ಪಲ್ಲಕ್ಕಿ ಉತ್ಸವನ ಕೂಡ ಪ್ರತಿ ವರ್ಷ ನಾವು ಮಾಡ್ತೀವಿ. ದಯಮಾಡಿ ಎಲ್ಲ ಗ್ರಾಮದ ಮತ್ತು ನಗರದ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ಸಹಕಾರ ನೀಡಬೇಕು ಅಂತ ಹೇಳ್ತಾ, ಈ ಆಗಾಗ್ಲೇ ಈಗಾಗಲೇ ಎಲ್ಲಾ ಪತ್ರಿಕೆಗಳಲ್ಲೂ ಬಂದಿದೆ. ಮಾಧ್ಯಮದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ನಮ್ಮ ಮಾಧ್ಯಮದ ಸ್ನೇಹಿತರು ದಯವಿಟ್ಟು ನಮ್ಮ ಊರಿನ ಒಂದು ಕಲ್ಕೋಟೆಯ ಸುದ್ದಿನ ಪ್ರಚುರ ಮಾಡ್ಬೇಕು ಅಂತ ನಮ್ಮ ಮಾಧ್ಯಮದವ್ರನ್ನ ಕೇಳ್ಕೊಂಡ್ವಿ. ಎಲ್ಲಾ ಮಾಧ್ಯಮದ ಜೊತೆಗಿದ್ದೀನಿ. ನಮ್ಮ ಅಣ್ಣತಮ್ಮಗಳು ನಮ್ಮ ಸಮಾಜದ ಬಗ್ಗೆ ಹಿತವನ್ನ ಹಿತವನ್ನ ಕಾಪಾಡ್ತಕ್ಕಂತ ಮಾಧ್ಯಮದ ಎಲ್ಲಾ ಸ್ನೇಹಿತರಿಗೂ ಹೊಂದಿಸಿ ನನ್ನ ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಬರಬೇಕು ಅಂತ ಕೇಳ್ತಾ, ಕಲ್ಕೋಟೆ ಬಿ ನರಸಿಂಹಮೂರ್ತಿ ಗೌರವಾಧ್ಯಕ್ಷರು, ಶ್ರೀ ದಂಡಿನಮಾರಮ್ಮ ಅಭಿವೃದ್ಧಿ ಹಾಗೂ ಸೇವಾ ಟ್ರಸ್ಟ್ ಅಂತ ಹೇಳಿ ನಾನು ಮಾಡಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.